ನಿಮಗಿದು ಗೊತ್ತಾ ಸ್ನೇಹಿತರೆ, ಶಿವನು ವಾರಣಾಸಿಯಲ್ಲಿ ನೆಲೆಸಿದ ಕಥೆ. ಈ ವಾರಣಾಸಿ ನಗರವು ಶಿವನ ತ್ರಿಶೂಲದ ಮೇಲೆ ನಿಂತಿದೆ ಅನ್ನೋ ಪ್ರತೀತಿ. ಬನ್ನಿ, ಅದರ ಕಥೆಯನ್ನು ನಾನು ನಿಮಗೆ ಹೇಳ್ತೇನೆ. ಒಂದು ದಿನ ಬ್ರಹ್ಮ ಹಾಗೂ ವಿಷ್ಣುವಿನ ನಡುವೆ ಯಾರು ದೊಡ್ಡವರೆಂದು ಒಂದು ತರ್ಕ ಶುರು. ಈ ಪ್ರಶ್ನೆಗೆ ಉತ್ತರವನ್ನು ಪಡೆಯಲು ಶಿವನ ಬಳಿ ಶಿವನು ಅವರ ವಾದ ವಿವಾದಗಳನ್ನು ಕೇಳಿಸಿಕೊಂಡು ಅವರಿಗೆ ಪರಿಹಾರ ನೀಡಲು ಒಪ್ಪಿದನು. ಶಿವನು ಒಂದು ಬೃಹತ್ತಾದ ಆತ್ಮಲಿಂಗವನ್ನು ಸೃಷ್ಟಿಸಿದನು. ಅದೊಂದು ದೊಡ್ಡ ಕಂಬದ ರೂಪದಲ್ಲಿತ್ತು. ಆ ಕಂಬದ ಆದಿ ಹಾಗೂ ಅಂತ್ಯವನ್ನು ಹುಡುಕಿಕೊಂಡು ಬರಲು ಶಿವನು ವಿಷ್ಣು ಹಾಗೂ ಬ್ರಹ್ಮನಿಗೆ ಹೇಳಿದ. ಬ್ರಹ್ಮನು ಆ ಕಂಬದ ಆದಿಯನ್ನು ಹುಡುಕಲು ತನ್ನ ಹಂಸದ ಮೇಲೆ ಕುಳಿತು ಹೊರ ವಿಷ್ಣುವು ವರಹ ರೂಪವನ್ನು ತಾಳಿ ಭೂಮಿಯನ್ನು ಅಗೆಯುತ್ತಾ ಆ ಕಂಬದ ಅಂತ್ಯವನ್ನು ಹುಡುಕಲು ಸಾಗಿದರು. ಎಷ್ಟೇ ಹುಡುಕಿದರೂ ಬ್ರಹ್ಮ ಹಾಗೂ ವಿಷ್ಣುವಿಗೆ ಆ ಕಂಬದ ಆದಿ ಹಾಗೂ ಅಂತ್ಯ ಸಿಗಲೇ. ವಿಷ್ಣು ಬಂದು ಶಿವನ ಹತ್ತಿರ ತನ್ನ ಸೋಲನ್ನು ಒಪ್ಪಿಕೊಂಡ. ಬ್ರಹ್ಮಾಜಿ ಮಾತ್ರ ಶಿವನ ಹತ್ತಿರ ಬಂದು ಆ ಕಂಬದ ತುತ್ತ ತುದಿಯನ್ನು ನೋಡಿದೆ ಎಂದು ಸುಳ್ಳು ಹೇಳಿದರು. ಬ್ರಹ್ಮಾಜಿ ಹೇಳುತ್ತಿರುವ ಸುಳ್ಳನ್ನು ಕೇಳಿ ಶಿವನಿಗೆ ವಿಪರೀತ ಕೋಪ. ಆ ಸಿಟ್ಟಿನಲ್ಲೇ ಶಿವ ಬ್ರಹ್ಮನ ಐದು ತಲೆಯಲ್ಲಿ ಒಂದು ತಲೆಯನ್ನು ಕತ್ತರಿಸಿ ಬ್ರಹ್ಮ ಹತ್ಯೆ ಮಾಡಿದ ಪಾಪ ಶಿವನನ್ನು ಸುತ್ತುಕೊಂಡಿತು. ಹಾಗೆ ಬ್ರಹ್ಮನ ತಲೆ ಬಂದು ಶಿವನ ಬಲಗೈಗೆ ಅಂಟಿ ಎಷ್ಟೇ ಪ್ರಯತ್ನಿಸಿದರೂ ಅವನ ಬಲಗೈಗೆ ಅಂಟಿಕೊಂಡಿದ್ದ ರುಂಡವನ್ನು ಬಿಡಿಸಿಕೊಳ್ಳಲು ಸಾಧ್ಯವೇ ಆಗಲಿಲ್ಲ. ಆಗ ಶಿವನಿಗೆ ಅರ್ಥವಾದ.